ಎಲ್ಲ ವಿದ್ಯಾರ್ಥಿಗಳನ್ನು ಅಂತರ್ಜಾಲ ಕಲಿಕೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, 9ನೇ ತರಗತಿಗೆ ಸಂಬಂಧಿಸಿದ ವ್ಯಾಕರಣದ ಪಠ್ಯಕ್ರಮವನ್ನು ನೋಡೋಣ. ಈ ಎಲ್ಲ ವ್ಯಾಕರಣದ ಪಠ್ಯಕ್ರಮವನ್ನು ನೀವು ಸರಿಯಾದ ರೀತಿಯಲ್ಲಿ ಬರೆದು ಇಟ್ಟುಕೊಳ್ಳಬೇಕು. ಈಗಾಗಲೇ ನೀವು ಹಿಂದಿನ ತರಗತಿಗಳಲ್ಲಿ ಸ್ವರ, ವ್ಯಂಜನಗಳು, ಯೋಗವಾಹಕಗಳು, ಸಂಯುಕ್ತಾಕ್ಷರ, ನಾಮಪದ ಈ ಎಲ್ಲ ಅಂಶಗಳನ್ನು ಅಧ್ಯಯನ ಮಾಡಿದ್ದೀರಿ. ಅವುಗಳ ಜೊತೆಗೆ ಈ ಎಲ್ಲ 9ನೇ ತರಗತಿಗೆ ಸಂಬಂಧಿಸಿದ ವ್ಯಾಕರಣ ಅಂಶಗಳನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಇಲ್ಲಿ ಮೊದಲನೇದು ಡಿಫ್ರೆಂಟ್ ಮೀನಿಂಗ್. ಡಿಫ್ರೆಂಟ್ ಮೀನಿಂಗ್ ಅಂತಂದರೆ ನಾನಾರ್ಥಕ. ನಾನಾರ್ಥಕ ಅಂತಂದರೆ ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳು ಇರ್ತಾ ಇದ್ದಾವೆ. ಆ ಎಲ್ಲ ಅರ್ಥಗಳನ್ನು ಸಹಿತ ನೀವು ಅಧ್ಯಯನ ಮಾಡಬೇಕು. 2 sammasa, 8 ಸಮಾಸಗಳನ್ನು ಅಧ್ಯಯನ ಮಾಡಬೇಕು. 3 Sandi, ಕನ್ನಡ Sandi 3, ಸಂಸ್ಕೃತ Sandi 7, ಈ ಎಲ್ಲ ಸಂಧಿಗಳನ್ನು ಅಧ್ಯಯನ ಮಾಡಬೇಕು. 4 ತತ್ಸಮ ತದ್ಭವ, ನಿಮ್ಮ ಪಠ್ಯಪುಸ್ತಕದಲ್ಲಿ ಬಂದಿರುವ ತತ್ಸಮ ತದ್ಭವಗಳನ್ನು ಅಧ್ಯಯನ ಮಾಡಬೇಕು. ಮೇಕಿಂಗ್ ಸೆಂಟೆನ್ಸ್, ಐದನೆಯದು ಮೇಕಿಂಗ್ ಸೆಂಟೆನ್ಸ್ ಅಂದರೆ ವಾಕ್ಯ ರಚನೆ, ವಾಕ್ಯಗಳ ರಚನೆಯ ಕುರಿತು ಅಧ್ಯಯನ ಮಾಡಬೇಕು. 6 ಸಿನಾಮನ್ಸ್ ಆ್ಯಂಡ್ ಆ್ಯಂಟೋನಮ್ಸ್. ಸಿನಾನಮ್ಸ್ ಅಂತಂದರೆ ಸಮಾನಾರ್ಥಕ, ಆ್ಯಂಟೋನಮ್ಸ್ ಅಂತಂದರೆ ವಿರುದ್ಧಾರ್ಥಕ. ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಈ ಎಲ್ಲ ಸಮಾನಾರ್ಥಕ ಮತ್ತು ಆ್ಯಂಟೋನಮ್ಸನ್ನು ಓದಬೇಕು. 7 ಜೋಡಿ ಪದ, 8 ದ್ವಿರುಕ್ತಿ ಅನುಕರಣಾವ್ಯಯ, 9 ವಿಭಕ್ತಿ ಪ್ರತ್ಯಯ, 10 ಅನಾಲಜಿ. ಅನಾಲಜಿ ಅಂತಂದರೆ ಸಾದೃಶ್ಯ ಅಥವಾ ಹೋಲಿಕೆ, ಅಂದರೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದದ ಅರ್ಥವನ್ನು ಬರೆಯುವುದು. ಇನ್ನು 11 ಪ್ರವರ್ಬ್ಸ್ ಅಂದರೆ ಗಾದೆ ಅಥವಾ ನಾಣ್ಣುಡಿ ಎಂದರ್ಥ. 12 tense, present tense, past tense, future tense ಇವುಗಳ ಬಗ್ಗೆ ಅಧ್ಯಯನ ಮಾಡಬೇಕು. 13 ಪ್ರೊನೌನ್ಸ್ ಅಂತಂದರೆ ಸರ್ವನಾಮಗಳು. 14 ವಾಕ್ಯ ಪರಿವರ್ತನೆ ಅಥವಾ ಅರ್ಥರೂಪಗಳು ಎಂದು ಕರಿತಾ ಇದ್ದಾರೆ. ಇದರಲ್ಲಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ, ಭಾವನಾರ್ಥಕ, ಆಶ್ಚರ್ಯಸೂಚಕ, ಪ್ರಶ್ನಾರ್ಥಕ ವಾಕ್ಯಗಳ ಬಗ್ಗೆ ಅಧ್ಯಯನ ಮಾಡಬೇಕು. 15 ಧಾತು. ಧಾತು ಅಂತಂದರೆ ಕ್ರಿಯಾ ಪ್ರಕೃತಿ. 16 ಕಾಲಪಲ್ಲಟ. 17 ಕರ್ತರಿ ಕರ್ಮಣಿ ಪ್ರಯೋಗ. 18 ಗ್ರಾಮ್ಯ ಗ್ರಾಂಥಿಕ ರೂಪಗಳು. 19 ಅರ್ಥ ವ್ಯತ್ಯಾಸಗಳು. ಈ ಎಲ್ಲ 9ನೇ ತರಗತಿಗೆ ಸಂಬಂಧಿಸಿದ ಈ ಎಲ್ಲ ವ್ಯಾಕರಣಾಂಶಗಳನ್ನು ಅಧ್ಯಯನ ಮಾಡುವುದರ ಜೊತೆಗೆ ನೀವು ಪತ್ರಲೇಖನ, ಪ್ರಬಂಧ ಮತ್ತು ಇಲ್ಲಿರುವ ನಾಮಪದ, ಕ್ರಿಯಾಪದ, ಸ್ವರ, ವ್ಯಂಜನ, ಯೋಗವಾಹಕ, ಸಂಯುಕ್ತಾಕ್ಷರ ಈ ಎಲ್ಲ ಅಂಶಗಳನ್ನು ಈ ಒಂದು ವರ್ಷದಲ್ಲಿ ನೀವು ಅಧ್ಯಯನ ಮಾಡಬೇಕು. ಇವುಗಳನ್ನು ಸರಿಯಾದ ರೀತಿಯಲ್ಲಿ ಬರೆದು ಇಟ್ಟುಕೊಂಡು ಈ ಎಲ್ಲ ಅಂಶಗಳನ್ನು ನೀವು ಅಧ್ಯಯನ ಮಾಡಬೇಕು. ಈಗಾಗಲೇ ನಾವು ಇಲ್ಲಿ ಸೂಚಿಸಿರುವ ಎಲ್ಲ ಅಂಶಗಳನ್ನು ಅಧ್ಯಯನ ಮಾಡಿದ್ದೇವೆ. ಇವುಗಳನ್ನು ಬರೆದಿಟ್ಟುಕೊಂಡು ನೀವು ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಭಾಷಾ ಚಟುವಟಿಕೆಗಳನ್ನು ಬಿಡಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿರಿ.
ಆತ್ಮೀಯರೇ, CKT Kannada tutorial YouTube ಚಾನಲ್ನಲ್ಲಿ ಎಲ್ಲ ತರಗತಿಗಳ ಗದ್ಯ, ಪದ್ಯ, ಸಾರಾಂಶ, ಪ್ರಶ್ನೋತ್ತರಗಳು, ವ್ಯಾಕರಣಾಂಶ, ಕನ್ನಡ ನಾಡು ನುಡಿಗೆ ಸಂಬಂಧಿಸಿದ ಅನೇಕ ಮಾಹಿತಿ ಇದ್ದು, ಈ ಚಾನಲನ್ನು ಸಹಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಎಲ್ಲರಿಗೂ ಧನ್ಯವಾದಗಳು.